ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಮಾನವಾಶ್ರಮಾವಿರ್ಭೂತಂ ಮಾನವೀಯಾಯ ರಕ್ಷಕಂ ಶಿವರೂಪಂ ಶಿವಾನಂದಂ ವಂದೇ ವಂದೇ ಜಗದ್ಗುರುಂ. ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಪದಂ ವಂದೇ ಸಿದ್ಧಾರೂಢಮಹಂ ಭಜೆ. ಕ್ಷೇತ್ರಾಧಿಪತಿ ಅಂತ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಮೌನ ಈ ಗುರುನಾಥರ ಚರಣಾರವಿಂದದಲ್ಲಿ ಅನೇಕ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀಮದ್ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳು, ಶ್ರೀಮದ್ ಜಗದ್ ಸದಾಶಿವಾನಂದ ಮಹಾಸ್ವಾಮಿ ಚರಣಾರವಿಂದದಲ್ಲಿ ಅನೇಕ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಪರ್ಯಂತರವಾಗಿ ನಿಮಗೆಲ್ಲರಿಗೂ ಕೂಡ ಸದ್ಬೋಧ ಅನ್ನುವಂಥದ್ದು ಹೇಳಿ ಎಲ್ಲರಿಗೂ ಕೂಡ ಆನಂದವನ್ನು ಉಂಟು ಮಾಡಿದಂಥ ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ವಿನಯಾದಿ ಸಂಪನ್ನ ಗುಣವಂತರು, ಮಹಾವಿದ್ಯಾವಂತರಾದಂಥ ಶ್ರೋತ್ರಿಯರು ಬರಕಂತ ರಾಮಾರೂಢ ಸ್ವಾಮೀಜಿಯವರ ಚರಣಾರವಿಂದದಲ್ಲಿ ಅನೇಕ ಪ್ರಣಾಮಗಳನ್ನು ಸಲ್ಲಿಸಿ, ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ಇವತ್ತಿನ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪ್ರವೇಶ ಮಾಡೋಣ. ಗುರು ಪೌರ್ಣಮಿ ಅಂತ ಇವತ್ತು.
ಹೌದು.
ಇವತ್ತಿನ ದಿವಸ ಗುರು ಪೌರ್ಣಮಿ ಅಂತ ಅಭಿಪ್ರಾಯ. ಒಂದು ಸಂದರ್ಭದಾಗ ಏನಾತಂದ್ರೆ, ಪರದೇಶದಿಂದ ಹಡಗದಾಗ ವಿವೇಕಾನಂದ ಸ್ವಾಮಿಗಳು ಬಂದರು. ಬಂದರಿಗೆ ಬಂದು ಇಳಿದ್ರು ವಿವೇಕಾನಂದರು. ಇತ್ತಾಗಿದ್ದ ಒಬ್ಬರು ಸ್ವಾಮೀಜಿಯವರು ಭಾರತ ಪ್ರವಾಸ ಮುಗಿಸ್ಕೊಂಡು ಹೊಂಟಿದ್ರು. ಇಬ್ಬರಿಗೆ ಸಂಪರ್ಕ ಆತ. ಎಲ್ಲಿ? ಬಂದರಿನಾಗ. ಹಡಗಿಂದ ಅವ್ರು ಇಳಿದು ಬಂದರು, ಇತ್ತಾಗಿ ಇವ್ರು ಹೋದರು. ಸ್ವಲ್ಪ ನೆನಪಿಟ್ಕೊಳ್ಳಿ. ಅವಾಗ ಒಬ್ಬರಿಗೊಬ್ಬರಿಗೆ ಆಲಿಂಗನ ಮಾಡಿದರು. ಮಾಡಿ, "ನೀವ್ಯಾರು, ನೀವ್ಯಾರು?" ಅಂತ ಪ್ರಶ್ನೆ ಬರ್ತದೆ. ವಿವೇಕಾನಂದ್ರಂದ್ರು, "ನಾನು ಮರ್ತೀರಿ ನೀವು" ಅಂದರು. "ನನ್ನ ಮರ್ತೀರಿ ನೀವು" ಅಂದರು. ಈ ಸಾಧುಗಳು ಅಂದರು, "ಇಲ್ಲ, ನಾ ಮರ್ತಿಲ್ಲ, ಏನು ಮರ್ತಿಲ್ಲ ನಿಮ್ಮನ್ನ" ಅಂತ ಹೇಳಿದ್ರು.
ದೇಹದೃಷ್ಟಿಯಿಂದ ಭಿನ್ನ ಆದರೂ ಕೂಡ ಆತ್ಮದೃಷ್ಟಿಯಿಂದ ತ್ವಮೇವಹಂ ಅಹಮೇವ ತ್ವಂ. ದೇಹ ಭಿನ್ನದ. ನೀವು ಯಾವ ದೇಶದಿಂದ ಬಂದರೆ ಬಂದರೆ, ನಾ ಯಾವ ದೇಶದಿಂದ ಬಂದರೆ ಬಂದೆ. ನಿಮ್ಮ ಪರಿಚಯ ನನಗುಂಟು, ನಮ್ಮ ಪರಿಚಯ ನಿಮಗುಂಟು. ಯತ್ ಸಾಕ್ಷಾತ್ ಅಪರೋಕ್ಷಾತ್ ಬ್ರಹ್ಮ ಅಂತ. ಸ್ವರೂಪ ದೃಷ್ಟಿಯಿಂದ ವಿಚಾರ ಮಾಡಿ ನೋಡಿದರೆ ಆ ಬ್ರಹ್ಮ ಸ್ವರೂಪ ಅನ್ನುವಂಥದ್ದು ಒಂದೇ ಒಂದಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಹೆಂಗೈತೆ ಅಂದ್ರೆ ಅದು ಯತ್ ಸಾಕ್ಷಾತ್ ಅಪರೋಕ್ಷಾತ್ ಬ್ರಹ್ಮ. ಅದು ನಮಗೆ ಅಪರೋಕ್ಷಣ ಐತೆ, ಅದು ಪರೋಕ್ಷ ಇಲ್ಲ, ಅದು ನಮ್ಗೆ ಅಪರೋಕ್ಷಣ ಅಂತ. ಹಂಗೆ ಅಪ್ಪಾಜಿಯವರು ನಾವು ದೂರದಿಂದ ದೂರ ಆದರೂ ಕೂಡ ಆತ್ಮದೃಷ್ಟಿಯಿಂದ ಹಿಂದೊಮ್ಮೆ ಯಾವಾಗ ಅವರು ನಾವು ಕೂಡ ದೇವಿ ಪುರಾಣಕ್ಕಂತೇಳಿ ಹೋದಾಗ ಅವರು ನಾವು ಕೂಡಿದ್ವಿ.
ಹಾಂ. ಅದೇ ರೀ.
ಒಂದು 20, 30, 40 ವರ್ಷ ಆಗಿರ್ಬೇಕು.
ಹಾಂ.
ಅವ್ರಿಗೆ ಬಹುಶಃ ನೆನಪು ಬರಂಗಿಲ್ಲ.
ಅದೇ ರೀ.
ಅವರು ನಾವು ಕೂಡಿದ್ವಿ ದೇವಿ ಪುರಾಣದಾಗ.
ಅದೇ ರೀ.
ಮಹಾ ವಿದ್ಯಾವಂತರು, ಶಾಂತಮೂರ್ತಿಗಳು. ಏನು ನೋಡ್ರಿ, ಕೋಟಿ ಪುಣ್ಯ ಮಾಡಿದಾಗ ಒಬ್ಬ ಸಾಧು ದೊರಕ್ತಾನ ಅಂತೇಳಿ ಕೃಷ್ಣ ಶರೀಫಾದ ಹಾಡ್ಯಾನ. ಹಂಗೆ ನಿಮ್ಮೆಲ್ಲರ ಒಂದು ಪುಣ್ಯದಿಂದ, ಸಿದ್ಧಾರೂಢರ ಆಶೀರ್ವಾದದಿಂದ ಮಹಾಜ್ಞಾನಿಗಳ ಮಹಾತ್ಮರ ಅಂಥವ್ರು ನಮಗೆ ತಾವಿದ್ದಲ್ಲೇನೆ ಬಂದು ನಮಗೆ ದರ್ಶನ ಕೊಡ್ತಾರಂತ.
ಅಯ್ಯಪ್ಪ, ದೊಡ್ಡ ಮಾತು ರೀ ದೊಡ್ಡ ಮಾತು.
ಅದು ಪುಣ್ಯ, ನಾನಂತ ಪುಣ್ಯವಂತರ ಜಗತ್ತಿನಾಗ.
ಅಯ್ಯಪ್ಪ, ಎಷ್ಟು ಕಿಂಕರ.
ಸಾಧೂನಾಂ ದರ್ಶನಂ ಪುಣ್ಯಂ, ಸ್ಪರ್ಶನಂ ಪಾಪನಾಶನಂ, ಸಂಭಾಷಣಂ ಜೀವನ್ಮುಕ್ತಿ ಅಂತ.
ಹೌದು.
ಸಾಧೂನಾಂ ದರ್ಶನಂ ಪುಣ್ಯಂ. ಸಾಧು ಸಜ್ಜನರು ಮಹಾತ್ಮರು ನಮಗೆ ಭೇಟಿ ಆದರು ಅಂತಂದ್ರೆ ಮಹಾಪುಣ್ಯ ಅಂತ. ಸಂಭಾಷಣೆಯ ಜೀವನ್ಮುಕ್ತಿ.
ಹೌದು.
ಅವರು ನಮ್ಮ ಕೂಡ ಇದ್ದು ಎರಡು ಮಾತುಗಳನ್ನು ನಾವು ಹೇಳಿದರೆ, ಅವರು ನಾವು ಎಲ್ಲರೂ ಕೂಡಿ ಮಾತಾಡಿದರೆ ಜೀವನ್ಮುಕ್ತಿ ಅಂತ. ಅದಕ್ಕೆ ಸಾಧುಗಳು ಸಿಗೋದು ಭಾಳ ಕಷ್ಟ, ಸಜ್ಜನರು ಸಿಗೋದು ಭಾಳ ಕಷ್ಟ. ಅಪ್ಪಗಳು ಹೇಳ್ತಿದ್ರು ನಮ್ಮ ಶಿವಾನಂದರು, ಚಲೋ ಮಾತು ಮಾತಾಡೋರು ಸಿಗೋದಿಲ್ಲ ಈಗಿನ ಕಾಲದಾಗ. ಎದ್ರೆ ಹಗುರವಾಗಿದ್ದೀರ, ಶಾಂತರಿದ್ದೀರ, ಆರಾಮಾಗಿರಿ ಅನ್ನೋ ಮಂದಿಲ್ಲ.
ಏನಾರ ಮಾತಾಡಿದರೆ ಇಕ್ಕಟ್ಟಾಗಿ ಏನಾರ ಮಾತಾಡಿ ಸುಮಾರು ಮಾಡ್ತಾರೆ. ಅದು ಮಾತಿನ ಲಹರಿ ಸತಿಯ ಗೊತ್ತಿಲ್ಲ ಈಗಿನ ಮಂದಿಗೆ. ಅಂಥದ್ರಾಗ ಮಹಾಜ್ಞಾನಿಗಳಾದಂಥ ಮಹಾತ್ಮರಾದಂಥವರು ನಮಗೆ ತಾವಾಗಲೇ ಬಂದು ನಮಗೆ ದರ್ಶನ ಕೊಡ್ತಾರಂದಾಗ ದೊಡ್ಡ ಪುಣ್ಯ ಅಂತ ತಿಳ್ಕೊಬೇಕು. ಇರಲಿ ಅಂತ ಇಂತು ಗುರುಪೌರ್ಣಮೆ ಇವತ್ತು. ಅದು ಗುರುಪೌರ್ಣಮೆ ಅಂದ್ರೆ ಏನು? ಸದ್ಗುರುನಾಥನನ್ನು ಸ್ಮರಣ ಮಾಡ್ತಕ್ಕಂಥದ್ದು ಅಂತ. ಯಾಕಂದ್ರೆ ಹರಿಹರ ಬ್ರಹ್ಮಾದಿಗಳಿಗಿಂತನೂ ಕೂಡ ಗುರುನಾಥ ಹೆಚ್ಚಿನವ. ನಮಗೆ ಬ್ರಹ್ಮ ಅನ್ನೋದು ಗೊತ್ತಿದೆಯಲ್ಲ, ವಿಷ್ಣು ಅನ್ನೋದು ಗೊತ್ತಿದೆಯಲ್ಲ, ಮಹೇಶ್ವರ ಅನ್ನೋದು ಗೊತ್ತಿದ್ದಿಲ್ಲ, ಸದಾಶಿವ ಅನ್ನೋದು ಗೊತ್ತಿದ್ದಿಲ್ಲ. ಯಾರು ನಮ್ಮ ಪಂಚಬ್ರಹ್ಮರಲ್ಲಿ ಯಾರಪ್ಪ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ. ನಮ್ಗೆ ಗೊತ್ತು ಮಾಡಿ ಕೊಟ್ಟಾರೆ ಯಾರು ಅಂದರೆ ಸದ್ಗುರುನಾಥ. ಅದಕ್ಕೆ ಹರಿಹರ ಬ್ರಹ್ಮಾದಿಗಳಿಗಿಂತನೂ ಕೂಡ ಈಶ್ವರನಕ್ಕಿಂತ ಯಾರು ದೊಡ್ಡವರು ಅಂದರೆ ಸಚ್ಚಿದಾನಂದ ಸ್ವರೂಪ ಪರಮಾತ್ಮನ ತಿಳಿಸ್ಕೊಟ್ಟ ಅಂತ ಯಾರು ಗುರು ಅಂತ ಅಭಿಪ್ರಾಯ. ಅದಕ್ಕೊಂದು ದೃಷ್ಟಾಂತ ಹೇಳ್ತಾರೆ. ಹಿರಣ್ಯನಿಧಿ ಉಪರಿ ಉಪರಿ ಸಂಚರಂತೋ ನ ವಿದ್ಯುಹು. ಹಿರಣ್ಯನಿಧಿ ಉಪರಿ ಉಪರಿ ಸಂಚರಂತೋ ನ ವಿದ್ಯುಹು ಅಂತ. ತಂದೆ ತೀರಿ ಹೋಗಿಬಿಟ್ಟ, ಸಾಕಷ್ಟು ದ್ರವ್ಯ ಇತ್ತು. ಇವರಿಗೆ ತೋರಿಸಿದ್ರೆ ಉಡಾಳರಾಗಿ ಎಲ್ಲನೂ ಹೆಂಡ ಕುಡಿದು ಎಲ್ಲ ಹಾಳು ಮಾಡಿ ಇಡ್ಯಾರ ಅಂತ ತಿಳ್ಕೊಂಡು ಅವ ತಂದೆ ಏನು ಮಾಡಿದ ಅಂದ್ರೆ ತಾ ಗಳಿಸಿದ್ದೆಲ್ಲ ಸಂಪತ್ತನ್ನು ತಾ ಕುಂಡ್ರೋ ಜಾಗದಾಗನ ಕೆಳಗೆ ಜಗ್ಗ ತೆಗೆದು ಒಂದು ದೊಡ್ಡ ತಪ್ಪಲಿಯಾಗಿ ಇಟ್ಟಿದ್ದ.
ಗೊತ್ತಿಟ್ಟು.
ಬಂಗಾರ ಮುತ್ತು ರತ್ನ. ದಿವಸ ಅಲ್ಲೇ ಮಲ್ಕೊತಿದ್ದವ, ದಿವಸ ಅಲ್ಲೇ ಕುಂಡಿರ್ತಿದ್ದ. ಎಲ್ಲರೂ ಬರ್ತಿದ್ರು, ಅಲ್ಲೇ ಕುಂಡಿರ್ತಿದ್ರು, ಅಲ್ಲೇ ಬರ್ತಿದ್ರು. ಗುರು ಬಂದ ಮನೆಗೆ, ಸದ್ಗುರು. ಒಂದು ದಿವಸ ಅವ ಅಷ್ಟ ಹೇಳಿದ, ಯಪ್ಪ ನಾ ಗಳಿಸಿದ ಆಸ್ತಿ ಎಲ್ಲ ಇಲ್ಲೇ ಇಟ್ಟೇನಿ, ನನ್ನ ಮಕ್ಕಳಿಗೆ ಹೇಳಿದರೆ ಉಡಾಳರಾಗಿ ಎಲ್ಲ ಹಾಳು ಮಾಡಿಗಿಡ್ಯಾರು, ಅದಕ್ಕೆ ಅದನ್ನು ಕಾದಿಟ್ಟೇನಿ, ನಿಮಗಷ್ಟೇ ಹೇಳ್ತೇನೆ, ಅವ್ರಿಗೆ ಏನಾರು ಆಪತ್ತು ಬಂದಾಗ ಅದನ್ನು ಕೊಡ್ರಿ ಅಂತ ಹೇಳಿದ. ಇಷ್ಟ ಹೇಳಿ ಸತ್ತು ಹೋಗಿಬಿಟ್ಟವ. ಗುರುಗೆ ಅಷ್ಟೇ ಗೊತ್ತಿತ್ತದು. ಸತ್ತ ಸತ್ ಕೂಡಲೇ ಏನಾತಂದ್ರೆ ಇವರು ಸಾಲ ಕೊಡೋದು ಖರೆ ಆಯ್ತು, ಮಂದಿ ಕೊಟ್ಟಿದ್ದು ಹೊಳ್ಳಿ ಬರಲಿಲ್ಲ. ಅದು ಅವಾಗ ಹಪ ಹಪ ಅನ್ನಕತ್ತಿದ್ರು. ನಮ್ಮ ಅಪ್ಪ ಎಷ್ಟು ಗಳಿಸಿದ್ದ, ಎಷ್ಟು ಇದ್ದ, ಎಷ್ಟು ಎಲ್ಲಿ ಇಟ್ಟವನು, ಏನಾತೋ, ಎಲ್ಲಿ ಇಟ್ಟವನು, ಏನಾತೋ, ನಮ್ಮ ಬಾಳೆ ಏನಾಯ್ತು, ಬಡತನ ಹತ್ತಿ ನಿಂತು ಹೊಡೆಯಕೈತಿ. ಹಿರಣ್ಯ ನಿಧಿ ಉಪರಿ ಉಪರಿ ಸಂಚರಂತೂ ನ ವಿದ್ಯುಹು. ಹಿರಣ್ಯ ನಿಧಿ ಎಲ್ಲೈತಿ? ಅಲ್ಲೇ ಐತಿ. ಉಪರಿ ಉಪರಿ ಸಂಚರಂತು, ಅದ್ರ ಮ್ಯಾಗ ಅಡ್ಡಾಡ್ತಾರೆ, ಅದ್ರ ಮ್ಯಾಗ ಕುಂತಾರೆ, ಅಲ್ಲೇ ಅದಾರ. ಬಡತನ ಹತ್ತಿ ನಿಂತು ಹೊಡಿತೈತಿ ಅಂತಾರೆ. ಎಲ್ಲೈತೆ ಅದು? ಅಲ್ಲೇ ಐತಿ. ಅಕಸ್ಮಾತಾಗಿ ಗುರುಗಳು ಮನೆಗೆ ಬಂದರು. ಏನಪ್ಪ ಆರಾಮಾಗಿರ ಏನಂತ ಕೇಳಿದ್ರು. ಯಪ್ಪ ಎಲ್ಲ ಆರಾಮಾಯ್ತು, ಏನು ಹೇಳೋದು, ಬಡತನ ಭಾಳ ಐತೆ ನಮಗೆ, ನಾವು ಕೊಡೋದು ಕರೆ ಐತಿ, ಅದು ಬರೋದು ಸುಳ್ಳಾತು, ಹಿಂಗಾಗಿಬಿಟ್ಟೈತಿ ಅಂತಂದರು. ಆಗ ಗುರುಗಳು ಅಂದರು, ನಾವೊಂದು ಮಾತು ಹೇಳ್ತೇನೆ ಕೇಳ, ಹೆಂಡ ಕುಡಿಬಾರ್ದು, ಅನ್ಯಾಯಕ್ಕೆ ರೊಕ್ಕ ಹಾಳು ಮಾಡಬಾರ್ದು, ಅಪಾರ್ಥಕ್ಕೆ ಹೋಗಿರಬಾರ್ದು, ಅದು ಧರ್ಮಕ್ಕೆ ಕಷ್ಟ ಹೋಗಿರ್ಬೇಕು, ನಿಮ್ಮ ಉಪಜೀವನಕ್ಕೆ ಅನುಕೂಲ ಆಗಿರ್ಬೇಕು. ಆಗ ನೀವು ನಡ್ಕೊತೀರಿ ಅಂದ್ರೆ ನಾನು ಹೇಳ್ತೇನೆ ಅಂತಂದರು ಗುರುಗಳು. ಅವಾಗ ಅವ್ರು ಹ್ಞೂ ಅಂದರು. ನೀವು ಹೇಳ್ರಿ ನಾವು ನಡ್ಕೊತೀವಿ ಅಂದರು. ತೊಗೊಂಬರ್ರಿ ಬುದ್ಧಿ ಅಂತ ಹಾಕಿದ್ರು. ತಪ್ಪೇ ದಿನ ಎತ್ತಲ್ಲಿ ಹಾಗೆ ಎಲ್ಲ ಹೇಳ್ತಿದ್ರು ದೃಷ್ಟಾಂತ. ಹಿರಣ್ಯನಿಧಿ ಉಪರಿ ಉಪರಿ ಸಂಚರಂತೂ ನ ವಿದ್ಯುಹು. ಅವ್ರಿಗೆ ಬಡತನ ಬಂದೈತೆ ಅಂತಾರು, ಅಲ್ಲೇ ಐತಿ. ದೃಷ್ಟಾಂತ ಹೆಂಗೈತಿ ಹಂಗೆ ಸಚ್ಚಿದಾನಂದ ಸ್ವರೂಪ ಆಗಿರ್ತಕ್ಕಂಥ ಪರಮಾತ್ಮನ ನಾಮ ಐತಿ. ಯತ್ ಸಾಕ್ಷಾತ್ ಅಪರೋಕ್ಷಾತ್ ಬ್ರಹ್ಮ. ಬ್ರಹ್ಮ ನಮ್ಮ ಆತ್ಮ ನಮಗೆ ಪರೋಕ್ಷ ಇಲ್ಲ, ನಮ್ಮ ಆತ್ಮ ನಮ್ಮ ಸಚ್ಚಿದಾನಂದ ಸ್ವರೂಪ ಅಂತ ಸ್ವರೂಪ ನಾವೇ ಅದೇ. ನಮ್ಮ ಯತ್ ಸಾಕ್ಷಾತ್ ಅಪರೋಕ್ಷಾತ್ ಬ್ರಹ್ಮ ನಾವೇ ಅದೇವಿ. ಸದ್ರೂಪ ಚಿದ್ರೂಪ ಆನಂದ ರೂಪ ನಾವೇ ಅದೇವಿ. ಇದ್ದು ನಮಗೆ ಏನಾಗೈತಿ ಈಗಂದ್ರೆ ಅದನ್ನು ಮರೆತು ಜೀವಭಾವ ಬಂದು ನಾನು ಸಾಯವ, ನಾ ಹುಟ್ಟವ, ನಾ ಪಾಪಿ, ನಾ ಪುಣ್ಯಾತ್ಮ, ನಾ ಹೆಣ್ಣು, ನಾ ಗಂಡು, ನಾ ಬಡವ, ನಾ ಶ್ರೀಮಂತ, ನನ್ನ ಜೀವನ ಹ್ಯಾಂಗೆ ಮಾಡ್ಬೇಕು ಅನ್ನೋದು ಹೀಗಾಗಿ ದುಃಖದಾಗ ಕೂಡ್ಯಾನ.
ದುಃಖ.
ನಿಜವಾಗಿ ವಿಚಾರ ಮಾಡಿ ನೋಡಿದ್ರೆ ಆನಂದೋ ಬ್ರಹ್ಮ ಇತಿ ವ್ಯಜಾನಾತ್. ಬ್ರಹ್ಮ ಬ್ರಹ್ಮ ಅಂತ ಎದಕ್ಕಂತಾರಂದ್ರೆ ಆನಂದ ಸ್ವರೂಪವೇ ಬ್ರಹ್ಮ. ಅಂತ ಬ್ರಹ್ಮ ಎಲ್ಲಿದಾನಂದ್ರೆ ಕೈಲಾಸದಾಗಿಲ್ಲವ, ವೈಕುಂಠದಾಗಿಲ್ಲವ, ಕಾಶಿಯಾಗಿಲ್ಲವ, ರಾಮೇಶ್ವರದಾಗಿಲ್ಲ, ಸರ್ವರ ಹೃದಯದಲ್ಲಿ ಪರಿಪೂರ್ಣವಾಗಿ ಪರಮಾತ್ಮ ತುಂಬ್ಯಾನ.
ಅರ್ಜುನ್.
ಅಹಂ ಹೃದಯೇಶೇ ಅರ್ಜುನ ತಿಷ್ಠಾಮಿ.
ಅಹಂ ನಾನು ಸರ್ವ ಹೃದಯ ದೇಶದಲ್ಲಿ ಸರ್ವರಲ್ಲಿ ನಾನು ವಸಾಮಿ ಇರುತ್ತೇನೆ. ಇನ್ನೊಂದು ಮಾತು ಹೇಳ್ತಾನೆ, ನೈ ಕುಂಚ ವಸಾಮಿ, ನೈ ಕೈಲಾಸ ವಸಾಮಿ, ನಾ ಪುಣ್ಯಕ್ಷೇತ್ರ ವಸಾಮಿ, ಇಲ್ಲ ಮಮ ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ. ನಾನು ಹೇಳ್ತಿದ್ದೇನೆಂದರೆ, ಯಾರು ಭಕ್ತರು ನನ್ನನ್ನು ಹೊಗಳ್ತಾರೋ, ನನ್ನ ನೆನಪು ಮಾಡ್ತಾರೋ, ನನ್ನ ಸ್ಮರಣೆ ಮಾಡ್ತಾರೋ ಅಲ್ಲಿ ನಾನೇನೆ ಅಂತ ಹೇಳ್ತಾನೆ ಭಗವಂತ. ಹೇಗೆ ದೃಷ್ಟಾಂತತಿ ಅದರಂತೆ ನಮ್ಮ ಸಚ್ಚಿದಾನಂದ ಸ್ವರೂಪ ಅಂತ ಪರಮಾತ್ಮನ ಸ್ವರೂಪ ನಾವಾದೇವಿ. ಅದನ್ನು ನಾವು ತಿಳಿಸಿಕೊಡ್ಬೇಕು, ನಾವು ತಿಳ್ಕೊಬೇಕಾದ್ರೆ ನಮ್ಮ ಕಡೆಯಿಂದ ಆಗಂಗಿಲ್ಲ. ಇಂಥ ಪೂಜ್ಯರ ಆಶೀರ್ವಾದನ ಬೇಕಾದ್ರೆ ಅವ್ರ ಕೃಪಾ ಆತಂದ್ರೆ ಎಲ್ಲ. ಅದಕ್ಕೆ ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು, ಗುರು ಕರುಣಿಸಲು ಮಾಯಾ ಪ್ರಪಂಚ ಬಿಟ್ಟಿತ್ತು, ಗುರು ಕರುಣಿಸಲು ನೆಟ್ಟಗೆ ಗುರುಪಾದ ಮುಟ್ಟಿ ಭವಗೆತ್ತಿನೋ ಕಾಣ ರಾಮನಾಥ ಅಂತ. ಆ ಗುರುಪಾದ ಸೇವೆ ಮಾಡಿ ಗುರು ಆಶೀರ್ವಾದ ಅನ್ನುವಂಥದ್ದು ಪಡೆದು ನಾನೇನಾದೆ ಭವದಿಂದ ದೂರಾಗಿ ನಾನು ಸುಖಿಯಾದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ನಮ್ಮ ಸ್ವರೂಪ ಇದ್ರೂ ಕೂಡ ಅದು ಸಾಕ್ಷಾತ್ ನಮ್ಗೆ ಅಪರೋಕ್ಷ ಇದ್ರೂ ಕೂಡ ಅದನ್ನು ತಿಳಿಸ್ಕೊಡ್ತಕ್ಕಂಥ ಗುರು. ಅದಕ್ಕೆ ಸಾರಿ ತಿಂದಿಗೆ ನೋಡಿ ಮುಖತಿ ಅದು ಗುರು ತೋರಿಸದೆ ತೋರದು. ಆ ಮೋಕ್ಷ ಸಾಧಿಸಿದೆ ಅಂದ್ರೆ ಎಲ್ಲ ಕಡೆಗೂ ಪರಮಾತ್ಮ ಪರಬ್ರಹ್ಮದನು ಅದನ್ನು ತಿಳಿಸ್ಕೊಡಕ್ಕೆ ಸದ್ಗುರು ಬೇಕು. ಇನ್ನೊಂದು ತಿಳ್ಕೊಳ್ಳಿ, ಬ್ರಹ್ಮ ಪದವಿ, ವಿಷ್ಣು ಪದವಿ, ಮತ ಪದವಿ ಅದಾವು. ಅದು ಕ್ಷೀಣೆ ಪುಣ್ಯ ಮತ್ತೆ ಲೋಕಂ ವಿಸಂತಿ. ಪುಣ್ಯ ಇರೋ ಮಟನೂ ಎಲ್ಲದರಲ್ಲಿ ಹೋಗ್ಬೋದು. ಆ ಪುಣ್ಯ ತೀರ್ಥ ಪುನಃ ಮತ್ತೆ ಹೊಳ್ಳಿ ಇಲ್ಲ ಇಲ್ಲಿಗೆ ಬರ್ಬೇಕು. ಇದು ಹಂಗಲ್ಲ, ಒಮ್ಮೆ ಬ್ರಹ್ಮಜ್ಞಾನ ಆತು ಅಂದ್ರೆ ಏಷಾ ಬ್ರಾಹ್ಮಿ ಸ್ಥಿತಿ ಪಾರ್ಥ ಪ್ರಾಪ್ತೆ ನೈವ ಮೋಹಿತಿ ಸ್ಥಿತ್ವಾ ಅಸ್ಯಾಂ ಅಂತ್ಯಕಾಲೇಪಿ ಬ್ರಹ್ಮ ನಿರ್ವಾಣಂ ಉಚ್ಯತೆ. ಇದು ಹಂಗಲ್ಲ, ಇದು ಒಮ್ಮೆ ನಮ್ಮ ಸ್ವರೂಪ ಅನ್ನುವಂಥ ಒಂದು ಸಾಕ್ಷಾತ್ಕಾರ ಆದ್ವಿ, ಬ್ರಹ್ಮ ಸ್ವರೂಪ ನಾವು ಆದ್ವಿ ಅಂದ್ರೆ ಹೊಳ್ಳಿ ಪುನಃ ಈ ಸಂಸಾರಕ್ಕೆ ನಾವು ಬರಂಗಿಲ್ಲ, ತಿಳ್ಕೊಳ್ಳಿ. ಅದಕ್ಕೆ ಎಲ್ಲದರಲ್ಲಿ ಹೆಚ್ಚಿಂದು ಬ್ರಹ್ಮಜ್ಞಾನವೇ ಹೆಚ್ಚಿಂದು, ಎಲ್ಲದರಲ್ಲೂ ಹೆಚ್ಚಿಂದು. ಯಾವ ವಿದ್ಯೆಯಲ್ಲಿ ಕೂಡ ಈ ವಿದ್ಯೆಯ ಮುಂದೆ ಯಾವುದೂ ಅಲ್ಲ. ಅದಕ್ಕೆ ಬ್ರಹ್ಮ ವಿದ್ಯೆ, ವಿದ್ಯೆಯ ಅಮೃತತ್ವಂ ಅಶ್ನುತೆ ವಿದ್ಯೆಯ ಅಮೃತತ್ವಂ ಅಶ್ನುತೆ. ಯಾವ ವಿದ್ಯೆ ಇದು? ರಾಜವಿದ್ಯೆ. ರಾಜಗುಹ್ಯಂ ಪವಿತ್ರಂ ಇದಂ ಉತ್ತಮಂ ಪ್ರತ್ಯಕ್ಷ ಅವಗಮಂ ಧರ್ಮಂ ಸುಸುಖಂ ಕರ್ತುಂ ಅರ್ಹ್ಯ. ಇದು ರಾಜವಿದ್ಯೆ. ಯಾವುದು? ಬ್ರಹ್ಮವಿದ್ಯೆ. ಎಷ್ಟೋ ವಿದ್ಯೆ ಕಲ್ತರು ಕೂಡ ನಾರದಗ ದುಃಖ ನಿವೃತ್ತಿ ಆಗಲಿಲ್ಲ. ಅದು ಆಧ್ಯಾತ್ಮಿಕ, ಭೌತಿಕ, ದೈವಿಕ ತಾಪತ್ರಯ ಮೂರು ಅಂದ ಮತ್ತು ಮೂರು ತಾಪ ನನಗೆ ಬಂದವಂತ ನಾವು ನಾರದ. ಮೂರು ತಾಪ ಮತ್ತು ಗಂಟು ಬಿದ್ದಾವ ನನಗಂತಾನೆ. ಅದಕ್ಕೆ ಗುರುನಾಥ, ಮೊದಲು ಮೂರು ತಾಪ ಲೆಕ್ಕ ಐತೆ, ಆಧ್ಯಾತ್ಮಿಕ, ಭೌತಿಕ, ದೈವಿಕ. ಈಗ ಮೂರು ತಾಪ ಹೆಚ್ಚಾಗ್ಯಾವ ನನಗೆ. ಎಲ್ಲಾರು ಸಭಾ ಅಂದ್ರೆ ಅಪಮಾನ ಆತಂದ್ರೆ ಅದು ಒಂದು ತಾಪ. ನಾವು ಕಲಿಸಿದ ವಿದ್ಯೆ ಮಾಡಿದ್ದೆ ಅಂದ್ರೆ ಅದು ಒಂದು ತಾಪ. ಹೀಗಾಗಿ ಅವು ಗುರುನಾಥ ನನ್ನ ಹೆಂಗ ಮಾಡಿ ರಕ್ಷಣೆ ಮಾಡುತ್ತೆ ನಾನು ಬೇಡ್ಕೊಂತಾನ ತಿಳಿತಲ್ಲ. ಅದಕ್ಕೆ ಈ ವಿದ್ಯೆ, ಈ ಬ್ರಹ್ಮ ವಿದ್ಯೆ ಅನ್ನುವಂಥದ್ದು ಏನೈತೆ ನೋಡು, ಇದು ಯಾವಾಗಲೂ ಕೂಡ ನಾಶ ಆಗುವುದಲ್ಲ. ಅದಕ್ಕೆ ರಾಜವಿದ್ಯೆ ರಾಜಗುಹ್ಯಂ ಪವಿತ್ರಂ ಇದಂ ಉತ್ತಮಂ. ನಿತ್ಯ ಅಪರೋಕ್ಷವಾಗಿರ್ತಕ್ಕಂಥದ್ದು ಇದು ನಮಗೆ. ಯಾವಾಗಲೂ ಕೂಡ ನಮ್ಮ ಸ್ವರೂಪವೇ ಅದು. ಒಂದು ಗುರು ಮುಖಾಂತರವಾಗಿ ಒಂದು ತಿಳ್ಕೊಂಡ್ವಿ ಅಂತಂದರೆ ಅದು ಎಂದಾದ್ರೂ ಕೂಡ ನಾಶ ರಹಿತ ಆಗೋದಿಲ್ಲ. ಪುನರ್ಜನ್ಮ ಇಲ್ಲ. ಸ ನ ಪುನರಾವರ್ತತೆ. ಯಾವ ಬ್ರಹ್ಮಜ್ಞಾನ ಹೊಂತಾನೋ ಸ ಅವನು ನ ಪುನರಾವರ್ತತೆ, ಪುನಃ ಉತ್ಪತ್ತಿ ಇಲ್ಲ ಅವನು. ಎಲ್ಲ ವಿದ್ಯೆಗಿಂತ ಹೆಚ್ಚಿಲ್ಲ ಬ್ರಹ್ಮವಿದ್ಯೆ. ಅದಕ್ಕೆ ಏನಿದ್ದೋರೆ ನಿಜ ಬೋಧ ಹೊಂದಿರದಿರೆ, ಏನಿದ್ದರೆ ನಿಜ ಬೋಧ ಹೊಂದಿರದಿರೆ, ಏನಿದ್ದರೆ ಏನು? ಈಗ ಪ್ರಪಂಚ ಅಂದ್ರೆ ಏನದು? ಶ್ವಾನನ ಕನಸಿನಂತೆ. ಪ್ರಪಂಚ ಅಂದ್ರೆ ಏನಪ್ಪ ಇದು ಅಂದ್ರೆ ಶ್ವಾನನ ಕನಸಿನಂತೆ. ತಿಪ್ಪಿನಾಗ ಒಂದು ನಾಯಿ ಮಲ್ಕೊಂಡೈತಿ, ಕನಸಿನಾಗ ರಾಜ ಆದಂಗ ಆತದ, ಕನಸಿನಾಗ ದೇವೇಂದ್ರ ಆದಂಗ ಆತದ, ಕನಸಿನಾಗ ಎಷ್ಟೋ ಮಂದಿ ಅದಕ್ಕೆ ಬಹು ಪದ ಕಣಕತ್ತಿದ್ರು. ತಿಪ್ಪಿ ಮ್ಯಾಗ ನಾಯಿ ಮಲ್ಕೊಂಡೈತಿ, ಅದಕ್ಕೊಂದು ಕನಸು ಬಂದೈತಿ. ಎಂಥ ಕನಸು ಬಹು ಪದ ಕಂದ್ರು. ಯಾವುದೊಂದು ಹುಡುಗ ಹೋಗಿತ್ತು, ಕಲ್ಲು ತಗೊಂಡ್ ಬರ್ತಾ ಬಡಿತು, ಆಯ್ ಆಯ್ ಅಂತ ಓಡಿ.
ಆಯ್ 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 ಅಂತ.
ಶ್ವಾನನ ಕನಸಿನಂತೆ. ಶ್ವಾನದ ನಾಯಿ, ನಾಯಿ ಕನಸು ಎಷ್ಟು ವಿಚಿತ್ರ ಐತೋಡು ಹಂಗೆ ಈ ಪ್ರಪಂಚ ಅನ್ನುವಂಥದ್ದು ವಿಚಿತ್ರ ತಿಳ್ಕೊಳ್ಳಿ.
ಇದೇನು ದೊಡ್ಡದಲ್ಲ, ಗುರು ಕರುಣಿಸಲು ಮಾಯಾ ಪ್ರಪಂಚ ಬಿಟ್ಟಿತ್ತು, ಗುರು ಕರುಣಿಸಲು ನೆಟ್ಟನೆ ಅವನ ಪಾದವು ಮುಟ್ಟಿ ಭವಗೆಟ್ಟೆನು ಕಾಣ ರಾಮನಾಥ. ಏನ ಅತಿ ಸುಲಭ. ಏನಾಗಲ್ಲ ಏನಾಗಲ್ಲ ಏನಾಗ ಬ್ರಹ್ಮನಾಗೋದು, ಏನಾಗಲ್ಲ ಏನಾಗಲ್ಲ ಅಮ್ಮ ಹೇಳಿದರೆ ಬ್ರಹ್ಮ ತಾನೇ ಆಗೋದು. ನಾನು ಅನ್ನುವಂಥದ್ದು ಒಂದು ಬಿಟ್ಬಿಟ್ರೆ ಎಲ್ಲ ಚಲೋ ಅಂತ ತಿಳ್ಕೊಳ್ಳಿ. ನನ್ನ ಮನೆ, ನನ್ನ ಹೊಲ, ನಂದು, ನನ್ನ ಹೆಣ್ಣು, ನನ್ನ ಮಕ್ಕಳ, ಏನು ಹಣೆ ಬರೀ ಈ ರೀತಿ. ಈಗ ಉಸಿರು ಹೋತಂದ್ರೆ ಹೊರಗೆ ಹೋಯ್ತು ಅಂದ್ರೆ ಹೊರಗೆ ಹೋಯ್ತು ಹೊರಗೆ ಆತಂದ್ರೆ ಏನು ನನ್ನ ಮನೆ ಆಡಾಡ್ಕೊಂಡಳ ಚಲೋ ಆತು. ಬಿಟ್ಟು ಅದೇ ನಮ್ಮನ್ನ ಏನು ಹೇಳಿದ ಏನು ಮಾಡಿದೆ ಏನು ಮಾಡಿದೆ ಅನ್ನಕ್ಕೆ. ಅದಕ್ಕೆ ಅದು ಯಾವುದು ಬೇಡ. ಗುರುನಾಥನ ಆಶೀರ್ವಾದ, ಗುರು ಪೌರ್ಣಮಿ ಐತಿ, ಆ ಸದ್ಗುರುನಾಥನ ಆಶೀರ್ವಾದ ಆತಂದ್ರೆ ನಾವು ನೀವು ಕೂಡ ಉದ್ಧಾರಕ್ಕೆ ಅಂತ ಪೂಜ್ಯರ ಆಶೀರ್ವಾದ ನಮಗೆ ನಿಮಗಿರಲಿ ಅಂತ ಹಾರೈಸಿ ಈ ನಾಲ್ಕು ಪುಸ್ತಕಗಳನ್ನು ಕೊಡ್ತೇನೆ.